ಭಾರತದಲ್ಲಿ ಚುನಾವಣೆಯ ಕಾವು ಏರ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡದಲ್ಲಿ ಜಿದ್ದಾಜಿದ್ದಿನ ಪೈಪೋಟಿ ಇದೆಯಾ ಅನ್ನುವಂತಹ ಕುತೂಹಲಗಳಿವೆ. ಅದರ ಜೊತೆಗೆ ಈ ಬಾರಿ dakshina kannada ಜಿಲ್ಲೆಯ BJP ಅಭ್ಯರ್ಥಿ ಬದಲಾವಣೆಯಾಗಿದೆ. ಬ್ರಿಜೇಶ್ ಚೌಟರನ್ನು BJP ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸಿದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ BJPಯ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಸತೀಶ್ ಕುಂಪಲ ಅವರಿದ್ದಾರೆ. ಸರ್, ಚುನಾವಣೆಗೆ ಪಕ್ಷ ಹೇಗೆ ರೆಡಿಯಾಗಿದೆ?
ಭಾರತೀಯ ಜನತಾ ಪಾರ್ಟಿಗೆ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರ ಒಂದು ಪಡೆ ಇದೆ. ಈಗಾಗಲೇ ಚುನಾವಣೆಗೆ ಬೇಕಾದಂಥ ಅಭ್ಯರ್ಥಿ ಘೋಷಣೆ ಆಗುವುದಕ್ಕೆ ಮುಂಚೆಯೇ ಅದಕ್ಕೆ ಬೇಕಾದಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡಿದ್ದೇವೆ. ಬೂತ್ ಮಟ್ಟದ ಕಾರ್ಯ ಹೇಗೆ ನಡೀಬೇಕು, ಮಹಾಶಕ್ತಿ ಕೇಂದ್ರ ಸ್ಥಾನ ಹೇಗೆ ಕೆಲಸ ಕಾರ್ಯಗಳು ನಡೀಬೇಕು, ಎಲ್ಲ ಕಾರ್ಯಗಳ ಬಗ್ಗೆ ಈಗಾಗಲೇ ನಾವು ಕೂಲಂಕುಷವಾಗಿ ಅದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಒಂದು ಹಂತದ ಪೂರ್ತಿ ಕೆಲಸ ಕಾರ್ಯವು ಬೂತ್ ತನಕ ಹೋಗುವ ಕೆಲಸ ಕಾರ್ಯವು ಈಗಾಗಲೇ ಪ್ರಾರಂಭಗೊಂಡಿದೆ.
BJP ಜಿಲ್ಲಾಧ್ಯಕ್ಷರಾಗಿ ಇದು ನಿಮಗೆ ಮೊದಲ ಚುನಾವಣೆ, ಮೊದಲ ಪರೀಕ್ಷೆ, ಹೇಗೆ ಸಿದ್ಧತೆ ಮಾಡಿಕೊಂಡಿದ್ದೀರಿ?
ನಾನು ಭಾರತೀಯ ಜನತಾ ಪಾರ್ಟಿ ಅನೇಕ ವರ್ಷಗಳಿಂದ ಕೆಲಸ ಕಾರ್ಯಗಳನ್ನು ಮಾಡಿರುವ ಕಾರಣ ಜಿಲ್ಲಾಧ್ಯಕ್ಷ ಆದರೂ ಕೂಡ ಒಂದು ಹೊಸ ಜವಾಬ್ದಾರಿ ಜೊತೆ ಕೆಲಸ ಮಾಡೋದಕ್ಕೆ ನನ್ನೊಟ್ಟಿಗೆ ಅತ್ಯಂತ ಹಿರಿಯರು ಮತ್ತು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಹಕಾರ ಕೊಡುವಂಥ ಅನೇಕ ಹಿರಿಯ ಕಾರ್ಯಕರ್ತರು, ಹಿರಿಯ ನಾಯಕರೆಲ್ಲರೂ ಇದ್ದಾರೆ. ಅವರೆಲ್ಲ ಮಾರ್ಗದರ್ಶನವನ್ನು ಪಡ್ಕೊಂಡು ಒಳ್ಳೆಯ ರೀತಿಯಲ್ಲಿ ಕೆಲಸ ಕಾರ್ಯವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಹೊಸ ಅಭ್ಯರ್ಥಿ ಸರ್ ಬ್ರಿಜೇಶ್ ಚೌಟರ್ ಅವರು ಹೇಗೆ ಹೊಂದಾಣಿಕೆಯಾಗಿ ಹೇಗೆ ಹೋಗ್ತಾ ಇದ್ದಾರೆ?
ಕಳೆದ 15 ವರ್ಷಗಳಿಂದ ಸಂಸದರಾಗಿದ್ದಂಥ ನಳಿನ್ ಕುಮಾರ್ ಕಟೀಲ್ ಅವರ ಸಹಕಾರದೊಂದಿಗೆ ಹೊಸ ಅಭ್ಯರ್ಥಿ ಕೂಡ ಅತ್ಯಂತ ಹುರುಪಿನಿಂದ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಮಾಜದ ಎಲ್ಲ ಕಟ್ಟ ಕಡೆಯ ಮನುಷ್ಯನ ತನಕ ಸಂಪರ್ಕ ಮಾಡುವಂಥ ಕೆಲಸ ಕಾರ್ಯವನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭದಲ್ಲಿ ಸುಳ್ಯದಿಂದ ಪ್ರಾರಂಭಗೊಂಡಂಥ ಈ ಒಂದು ಪ್ರವಾಸ ಪಾರ್ಟಿ ನಿಶ್ಚಯ ಮಾಡಿದ ರೀತಿಯಲ್ಲಿ ಎಲ್ಲ ಮಹಾಶಕ್ತಿ ಕೇಂದ್ರ ಮತ್ತು ಕಾರ್ಯಕರ್ತರನ್ನು ಭೇಟಿ ಮಾಡುವಂಥ ಕೆಲಸವನ್ನು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ ಮತ್ತು ಆ ಭಾಗದ ವಿಧಾನಸಭಾ ಕ್ಷೇತ್ರದಿಂದ ಅತ್ಯಂತ ಹೃತ್ಪೂರ್ವಕವಾದಂಥ ಅಭೂತಪೂರ್ವವಾದಂಥ ಬೆಂಬಲ ಮತ್ತು ಸಹಕಾರ ಸಿಕ್ಕಿದೆ. ನಿನ್ನೆ mangalore ವಿಧಾನಸಭಾ ಕ್ಷೇತ್ರದಲ್ಲಿ ಈ ರೀತಿಯ ಓಡಾಟ ಮಾಡಿದ್ದಾರೆ. ನಿರೀಕ್ಷೆ ಮೀರಿ ಎಲ್ಲ 8 ಮಹಾಶಕ್ತಿ ಕೇಂದ್ರದಲ್ಲಿ ಜನರ ಜನಾಭಿಪ್ರಾಯದೊಂದಿಗೆ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಸೇರಿಕೊಳ್ಳುವುದನ್ನು ನೋಡಿದರೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಚುನಾವಣೆಯನ್ನು ಗೆಲ್ಲುವುದಕ್ಕೆ ನಮಗೆ ಆಶಾದಾಯಕವಾಗಿದೆ. ಇವತ್ತು ಪುತ್ತೂರಲ್ಲಿದ್ದಾರೆ, ನೀವು ನೋಡ್ತಾ ಇದ್ದೀರಿ ಪುತ್ತೂರಲ್ಲಿ ಯಾವ ರೀತಿ ಕೆಲಸ ಕಾರ್ಯ, ಪ್ರಚಾರ ಸಭೆ, ಯಾವ ರೀತಿ ಕಾರ್ಯಕರ್ತರು ಮತ್ತು ನಾಯಕರು ಒಟ್ಟೊಟ್ಟಾಗಿ ಅಲ್ಲಿ ಓಡಾಟ ಮಾಡೋದನ್ನು ಈಗಾಗಲೇ ನೀವು ನೋಡ್ತಾ ಇದ್ದೀರಿ. ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಒಂದು ಚುನಾವಣಾ ಕೆಲಸ ಕಾರ್ಯವು ಒಬ್ಬ ಹೊಸ ಅಭ್ಯರ್ಥಿ ಆದರೂ ಕೂಡ ಅವರ ವಿದ್ಯಾರ್ಹತೆ ಮತ್ತು ಅವರ ಅನುಭವ ಮತ್ತು ಅವರಿರುವಂಥ ಮಾಡಿರುವಂಥ ಸೇವೆ ಸೈನ್ಯದಲ್ಲಿ ಮಾಡಿರುವಂಥ ಸೇವೆ ಎಲ್ಲವನ್ನು ನೋಡಿ ಜನರು ಕೂಡ ಅತ್ಯಂತ ಖುಷಿಯಿಂದ ಅವರನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ.
ಪುತ್ತೂರು ಅಂತಂದಾಗ ಪುತ್ತೂರಿನ ಒಂದು ಅಧ್ಯಾಯ ಮುಗೀತು ಅಂತ ನೀವು ಆಫ್ the record ಹೇಳಿದ್ರಿ. ಆ ಮುಗಿದ ಅಧ್ಯಾಯದ ನಂತರ ಈಗ ಪುತ್ತಿಲ ಪರಿವಾರದವರ ಎಂಟ್ರಿಯ ನಂತರ ಹೇಗೆ ಪಕ್ಷಕ್ಕೆ ಬಲ ಬಂದಿದೆ?
ಪುತ್ತೂರಲ್ಲಿ ಅಧ್ಯಾಯ ಮುಗಿದೆ ಮುಗಿದೆ ಅಂತ ಹೇಳೋದಿಲ್ಲ. ಪುತ್ತೂರಲ್ಲಿ ಒಳ್ಳೆಯ ರೀತಿಯ ಅಧ್ಯಾಯ ಪ್ರಾರಂಭ ಆಗಿದೆ. ಇವತ್ತು ಅರುಣ್ ಕುಮಾರ್ ಪುತ್ತಿಲ ಇರ್ಬೋದು, ಸಂಜೀವ ಮಠಂದೂರು ಇರ್ಬೋದು, ಅಥವಾ ನಮ್ಮ ಎಲ್ಲ ಅಲ್ಲಿರುವಂಥ ಅನೇಕ ನಾಯಕರು ಒಟ್ಟಾಗಿ ಕೆಲಸ ಮಾಡೋದನ್ನು ನೋಡಿದರೆ ನಮಗೆ ಎದೆ ಅತ್ಯಂತ ತುಂಬ ಖುಷಿ ಆಗ್ತದೆ. ಒಟ್ಟು ನಮ್ಮ ನಿರೀಕ್ಷೆ ಇದ್ದಂತೂ ಜಿಲ್ಲಾ ಮಟ್ಟದಲ್ಲಿ ಇದ್ದಂಥ ನಿರೀಕ್ಷೆ ಇದ್ದದ್ದು ಒಟ್ಟು ಎಲ್ಲರೂ ಒಟ್ಟಾಗಿ ಒಂದಾಗಿ ಇವತ್ತು ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡುವಂಥ ಒಂದು ಅತ್ಯಂತ ಉತ್ಸಾಹದ ಈ ಮತದಾನದಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅಂತ ಭಾವನೆ ಇಟ್ಟು ನಾವು ಕೆಲಸ ಮಾಡಿದ್ದೇವೆ. ಎಲ್ಲರೂ ಒಟ್ಟಿಗೆ ಇದ್ದಾರೆ, ತುಂಬ ಸಂತೋಷ ಆಗ್ತದೆ.
ಇದು ಸತೀಶ್ ಕುಂಪಲ ಅವರ ಮಾತು. ಎಲ್ಲರೂ ಒಟ್ಟಾಗಿದೆ, ಒಂದಾಗಿದ್ದೇವೆ. ಬಹಳ ಉತ್ಸಾಹದ ಅಭ್ಯರ್ಥಿ ನಮ್ಮವರಾಗಿದ್ದಾರೆ. ಅವರು ಕೂಡ ಬಹಳ ಉತ್ಸಾಹದಿಂದ ಜಿಲ್ಲೆಯಾದ್ಯಂತ ಓಡಾಡ್ತಾ ಇದ್ದಾರೆ. ನಾವು ಲೋಕಸಭಾ ಚುನಾವಣೆಗೆ ಸರ್ವ ರೀತಿಯಲ್ಲೂ ಸನ್ನದ್ಧರಾಗಿದ್ದೇವೆ. ನನ್ನ ಮೊದಲ ಚುನಾವಣೆ ಆದರೂ ಕೂಡ ನಾನು ಈ ಹಿಂದೆ ಮಾಡಿದಂಥ ಎಲ್ಲ ಕೆಲಸ ಕಾರ್ಯಗಳ ಅನುಭವದೊಂದಿಗೆ ಮತ್ತಷ್ಟು ಉತ್ಸುಕನಾಗಿ ಕೆಲಸ ಮಾಡ್ತೇನೆ. ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳನ್ನು ಸತೀಶ್ ಕುಂಪಲ ಅವರು ಹೇಳಿದ್ದಾರೆ. ಕುಶಾಲಪ್ಪ ಜೊತೆಗೆ ದಾಮೋದರ ದೊಂಡಲೆ, suddi news, Mangaluru.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.